ಯಾವುದು? ನೀ ತೆಗಿ. ವಿಹಾನ್, ಏನು ಮಾಡುವ?
ಗುಲಾಬಿ ಜಾಮೂನು.
ಎಂತಕ್ಕೆ?
1 ಮಿಲಿಯನ್ ಆಯ್ತು ಅದನ್ನ.
ನೀವು ಫ್ಲಾಶ್ ಬೇಕಾಗಿತ್ತಾ? ಏನಿದು?
ಗುಲಾಬಿ ಜಾಮೂನ್ ಹಿಟ್ಟು.
ಯಾವುದರಲ್ಲಿ?
ಫೇಸ್ಬುಕ್ಕಲ್ಲಿ.
ಎಷ್ಟಾಗದೆ?
1 ಮಿಲಿಯನ್.
1 ಮಿಲಿಯನ್.
ಇನ್ನೊಂದ್ಸತಿ ಕೇಕ್ ಮಾಡಬೇಕು.
ಕೇಕ್ ಇಲ್ಲ ಈ ಸತಿ, ಬರೀ ಕೇಕೆ ಮಾಡ್ತಿದ್ದಲ್ಲ.
ಹಾಂ.
ಈ ಸತಿಗೆ ನಿಮಗೆ ಗುಲಾಬ್ ಜಾಮೂನ್. ಯಾವುದು?
ಗುಲಾಬ್ ಜಾಮೂನ್.
ಗುಲಾಬಿ ಜಾಮೂನ್.
ಉಂಡೆ.
ನೀವೊಂದು ಮಾಡಿ.
ಹಾಂ, ಚಂದ ಆಯ್ತು.
ಸೂಪರ್ ರೌಂಡ್ ಆಗಬೇಕು.
ತೋರಿಸಲಿ ನೋಡುವ ಹೆಂಗಾಯ್ತು ಹೇಳಿ. ನೀನು ತೋರಿಸು.
ಈಚೆ ಆಚೆ ಕೈ ತೋರಿಸು. ಹಾಂ, ನೀನು ತೋರಿಸು.
ಸುಮಾರು ಚಂದ ಆಯ್ತಾ?
ನಾಳೆ ದಿನ ಅದು ಒಂದು ಸರ್ಪ್ರೈಸ್ ಅದೇ.
ಎಂತ?
ಸರ್ಪ್ರೈಸ್ ಅಂದರೆ ಯಾರಾದರೂ ಹೇಳ್ತಾರೆ ಅಂತಂದೇಳಿ.
ಇಲ್ಲ.
ಈಗ
ಏ, ಮಾಡಬೇಡ ಗುಲಾಬ್ ಜಾಮೂನ್.
ಅಂತಕ್ಕೆ ಗುಲಾಬ್ ಜಾಮೂನ್ ಮಾಡಬೇಕು.
ಮಾಡ್ತೇವಲ್ಲ.
ಮಾಡಬೇಡ ಮಾಡಬೇಡ, ನಾ ತಿಂದಾಕ್ತೆ ಹಿಟ್ಟು.
ಬೇಕು ಬೇಕು ಬೇಕು, ಗುಲಾಬ್ ಜಾಮೂನು ಮಾಡು.
ಮಾಡ್ತೇವಲ್ಲ.
ಮಾಡು.
ಮಾಡ್ತೇವಲ್ಲ.
ಮಾಡು.
ಎಂತಕ್ಕೆ ಮಾಡಬೇಕು? ಎಂತಕ್ಕೆ ಮಾಡಬೇಕು? ಎಂತಕ್ಕೆ ಗುಲಾಬಿ ಜಾಮೂನ್?
ಮುಗಲು.
ಹೇಳು ಹೇಳು ಹೇಳು. ಸರಿ ಸರಿ. ಮಾಡು ವೇಷ ಮಾಡ್ತೇನೆ, ಮಾಡು ವೇಷ.
ಗುಲಾಬಿ ಜಾಮೂನ್ ಮಾಡು.
ಮಗಳು ಮಗಳು ಆಚೆಗಿರು.
ಗುಲಾಬ್
ಇದು ನೀವು ಮಾಡ್ತಿರ್ಬೇಕು ನೋಡಿ, ಬೈಕ್ ಹಾಕೊಂಡದ್ದು.
ಯಾವುದು? ನಾ ದೊಡ್ಡ ದೊಡ್ಡ ಮಾಡು.
ಇದು ನೀವು ಮಾಡಿ ದೊಡ್ಡದೇ ಇದೆ, ನೀವು ಮಾಡೋದಿರ್ಬೇಕು ಅದು ಬೈಕ್ ಹಾಕೊಂಡದ್ದೇ.
ದೊಡ್ಡದೆಲ್ಲ ನಂಗೆ ಕೊಡು. ಮೊಬೈಲ್ ತೆಗೆದು ಹಿಂಗೆ ಬಂಡಿಲ್ ಹಾಕಿ ಗುಲಾಬ್ ಜಾಮೂನ್ ಮಾಡು.
ಮೊಬೈಲ್
ಇಷ್ಟ ಇಲ್ಲ.
ಮೊಬೈಲ್ ಜಾಮೂನ್ ಆಯ್ತದಲ್ಲ.
ಮೊಬೈಲ್ ಜಾಮೂನು ಹಿಂಗೆ ತೆಗೆದು ಹಿಂಗೆ ಹಾಕೋದು ಮೊಬೈಲ್ ಜಾಮೂನು.
ಬೇಡ.
ನೀವು ಮಾಡೋದು ಪರ್ಫೆಕ್ಟಾಗಿ ಗೊತ್ತದ. ಇದೆಲ್ಲ ನಾ ಮಾಡೋದು, ಇದೆಲ್ಲ ಇದು ನಾ ಮಾಡೋದು, ಇದು ಎಲ್ಲ ನೀವು ಮಾಡೋದು.
ಇದನ್ನು ಇದು ನಾ ಮಾಡೋದು ಅಡ್ಡಾಡೋಕ್ಕಾಗದೆ. ಹಾಂ, ಅಡ್ಡಿಲ್ಲ, ನಾ ಮಾಡೋದು.
ಹಿಂಗೆ ಮಾಡಿ ಹಿಂಗೆ ಮಾಡಿ.
ಅಂತ ಹಾಕು ಇಲ್ಲಿ.
ಅದೆಲ್ಲ ಹಾಕೋದಿಲ್ಲ, ಆಚೆಗೆ ಹಾಕೋದು. ಇಲ್ಲಿ ನೋಡಿ
ಎಂತ ಹೆದರ್ಸ್ತಾ ಅಮ್ಮಗೆ?
ಏ, ಎಲ್ಲೋಗು.
ಎಲ್ಲ ಹಾಕ್ಬೇಕು.
ಎಲ್ಲೋ ಎಲ್ಲೋಗು.
ಬೀಳುತ್ತೆ ಬೀಳುತ್ತೆ ಅಲ್ಲಿ ಕೆಳಗೆ.
ಅಡಿಶ್.
ಹೇಳು ಹೇಳು.
ವಿಹಾನ್, ಇಷ್ಟ ಆಯಿತು?
ಶಿವ ಶಿವ ಶಿವ.
Side please.
Shiva Shiva.
ಅಮ್ಮ ಸಿಟ್ಟು ಬಂದರೆ ಎಂತ ಮಾಡ್ತದೆ? ವಿಹಾನಿಗೆ ಸಿಟ್ಟು ಬಂದರೆ?
ಓ ಅದೇ ಏನೆಲ್ಲ ಅನ್ನೋದಿಲ್ಲ.
ತಗೊಳಗೋಣ? ಸಣ್ಣ ಸಣ್ಣ pieces ಆಯ್ತಾ?
ಇಲ್ಲ ಇಲ್ಲ ಇಲ್ಲ.
ಹೋಗು, ಅಂಬೆ ಮುಂದೆ ಹೋಗು. ಅಂಬೆ ಕೆಳಗೆ ಬರ್ತದೆ.
ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ.
ಏ ಮಗ.
ಅದು ಎಂತದ?
Happy million to you.
To me, to me.
ಎಲ್ಲ ಪೀಸ್ ತಾಳು.
ಖುಷಿ ಆಯ್ತಾ?
ಗಟ್ಟಿ ಏನು ತೊಂದ್ರೆ ಇಲ್ಲ, ಅದು ಚೆನ್ನಾಗೇ ಬರ್ತದೆ.
ಐತಿಯಾ? ಹಣ್ಣು ಕೊಡ್ಲಾ? ಹೊಡೆದು ಬೇಡ. ಸರಿ.
ಈಗ ಜಾಮೂನ ಕೊಡ್ಬೇಕು.
ಬಿಡು ನೀನು ಬಿಡು. ಅದೇ ಕೊಡ್ತವೆ.
ನಮ್ಮ ಒಂಚೂರಿಲ್ಲ?
ನೆಗ್ಗಿ ನೋಡು.
ಓಯ್ಯ, ಅಕ್ಕಿ ಮಾಡ್ದಂಗೆ ಆಯ್ತು. ಅದೇ.
ಬರ್ತದೆ.
ಖುಷಿ ಆಯ್ತಾ?